ಜಾತಿ, ಧರ್ಮ, ಬಣ್ಣ, ಆಹಾರಗಳ ಕಾರಣಕ್ಕೆ ನಮ್ಮ ನಡುವಿನ ಸಂಬಂಧಗಳು ಕೆಟ್ಟು ಹೋಗಿವೆ. ಇವೆಲ್ಲದರ ನಡುವೆ ಎಲ್ಲರೂ ಒಂದಾಗಿ ಬಾಳುವುದೇ ನಿಜವಾದ ಮಾನವ ಧರ್ಮ ಎಂದು ಹಿರಿಯ ಸಾಹಿತಿ ಆರ್ಜಿಹಳ್ಳಿ ನಾಗರಾಜ್ ಹೇಳಿದ್ದಾರೆ. ಅವರು ಹೊನ್ನಾವರ ತಾಲೂಕಿನ ಕೆರೆಕೋಣಿನಲ್ಲಿ ನಡೆದ ಡಾ.ವಿಠಲ್ ಭಂಡಾರಿ ನೆನಪಿನ ಕಾರ್ಯಕ್ರಮದ ಸಮಕಾಲೀನ ಸಂವಾದ ಗೋಷ್ಠಿಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವಿಠಲ್ ಭಂಡಾರಿ ಈ ನಾಡಿನ ಪ್ರಗತಿಪರ ಮನಸ್ಸಿನ ಹೋರಾಟಗಾರನಾಗಿದ್ದ. ಅವರ ಹೋರಾಟ ಸಾಂಸ್ಕೃತಿಕ ಸ್ವರೂಪದಲ್ಲಿ ಇದ್ದು ಈ ನಾಡಿನ ಅಗತ್ಯವಾಗಿತ್ತು. ಅದನ್ನು ಮುಂದುವರಿಸುವ ಕೆಲಸ ಆಗಬೇಕು ಎಂದರು. ಬೆಂಗಳೂರಿನ ಸಾಹಿತಿ ಸುರಭಿ ರೇಣುಕಾಂಬಿಕೆ, ಕಾರವಾರ ಕಸಾಪ ಅಧ್ಯಕ್ಷ ರಮಾನಾಯ್ಕ್, ವಿಶ್ರಾಂತ ಪ್ರಾಚಾರ್ಯ ಜಿ.ಡಿ. ಮನೋಜೆ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಚಿನ್ಮಯ್ ಹೆಗಡೆ, ಹೆಬಸೂರು ರಂಜಾನ್ ಕಾವ್ಯವಾಚನ ಮಾಡಿದರು. ನವೀನ್ ಕುಮಾರ್ ಹಾಸನ್ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು. ಗೀತಾ ನಾಯ್ಕ್ ವಂದಿಸಿದರು. ಯಮುನಾ ಗಾಂವ್ಕರ್, ಮಾಧವಿ ಭಂಡಾರಿ ಉಪಸ್ಥಿತರಿದ್ದರು. ನಂತರ ಯಕ್ಷಗಾನ ನೃತ್ಯ ಕಾರ್ಯಕ್ರಮ ನೆರವೇರಿತು.